ಈ ರೀತಿ ತಮ್ಮ ಹೊಲದ ಬೆಳೆಯನ್ನ ವೀಕ್ಷಣೆ ಮಾಡ್ತಾ ಇರುವ ಇವರು ನಿಂಗಪ್ಪ ಹಲಿಗೇರಿ. ಹೌದು ವೀಕ್ಷಕರೇ, ಕೊಪ್ಪಳ ತಾಲೂಕಿನ ಹಲಿಗೇರಿ ಗ್ರಾಮದ ಈ ಯುವಕ ಸುಮಾರು 3 ವರ್ಷಗಳ ಕಾಲ ಈ ಒಂದು ರೇಷ್ಮೆ ಸಾಕಾಣಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ರೇಷ್ಮೆ ಸಾಕಾಣಿಕೆಗಾಗಿ ಸುಮಾರು 2 ಲಕ್ಷ ವೆಚ್ಚದಲ್ಲಿ ಈ ಒಂದು ಗ್ರೀನ್ ಮೆಸ್ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಬೇಕಾದ ಎಪ್ಪು ನೇರಳೆ ಸೊಪ್ಪು, ಮೆಸ್ ಹಾಗೂ ಇನ್ನಿತರ ತಮಗೆ ಬೇಕಾಗುವ ಸಾಮಗ್ರಿಗಳನ್ನು ನಿರ್ಮಿಸಿ ಹಾಗೂ ಕೊಂಡುಕೊಂಡು ಬಹಳಷ್ಟು ಶ್ರಮ ವಹಿಸಿ ಈ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದಲ್ಲದೆ ಗಿನಗೇರಿಯ ಕಲ್ಯಾಣಿ ಕಾರ್ಖಾನೆಯ ಉದ್ಯೋಗಿಯಾಗಿ ಕೂಡ ಕೆಲಸವನ್ನು ಮಾಡ್ತಾ, ಅದೇ ರೀತಿ ಜೈ ಕರುನಾಡು ರಕ್ಷಣಾ ಸೇನೆಯ ರಾಜ್ಯ ಉಪಾಧ್ಯಕ್ಷರಾಗಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಆದಿ ಜಾಂಬವ ಯುವ ಬ್ರಿಗೇಡ್ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿ ವಿಶೇಷ ಸಾಮಾಜಿಕ ಕಳಕಳಿಯನ್ನ ಹೊಂದಿ ಇಂದಿನ ನಮ್ಮ ಕನ್ನಡ ಸ್ಫೂರ್ತಿಯ ಸಾಧಕರಾಗಿ ಗುರುತಿಸಿಕೊಂಡಿದ್ದಾರೆ ನಿಂಗಪ್ಪ ಹಲಿಗೇರಿರವರು.
ಸರ, ಮೊಟ್ಟೆ ಮೊದಲಿಗೆ ನಮ್ಮನ್ನ ಪರಿಚಯ ಮಾಡಿಕೊಂಡು ಬಂದಿದ್ದಕ್ಕೆ ನಿಮಗೆ ಆತ್ಮೀಯ ಸ್ವಾಗತ ಕೋರ್ತಿದ್ದೀನಿ.
Thank you.
ನನ್ನ ಹೆಸರು ನಿಂಗಪ್ಪ ಹಲಿಗೇರಿ ಅಂತಂದು ಹೇಳಿ, ಸಾಕಿನ ಹಿಟ್ನಾಳ್ ಅವರು. ಆ್ಯಕ್ಚುಲಿ ಪ್ರಾಪರ್ ಬಂದ್ಬಿಟ್ಟು ಹಲಿಗೇರೆ. ಇಲ್ಲಿ ಜಾಗ ತೊಗೊಂಡು, ಹೊಲ ತೊಗೊಂಡು ನಾವು ಇವಾಗ ರೇಷ್ಮೆ ಕೃಷಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ನೋಡ್ತಿರ್ಬೋದು ನೀವು, ರೇಷ್ಮೆ ತೋಟದಲ್ಲಿ ಇದ್ದೀವಿ. ಇದು ಬಂದ್ಬಿಟ್ಟು ಹಿಪ್ಪು ನೇರಳೆ ಗಿಡ ಅಂತಂದೇಳಿ. ಹಾಗಾಗಿ ನಾವು ಸುಮಾರು 2 ವರ್ಷಗಳ ಕಾಲ ರೇಷ್ಮೆ ಕೃಷಿಯನ್ನು ಮಾಡ್ತಿದ್ದೀವಿ. ಒಂದು ಒಳ್ಳೆಯ ಆದಾಯ ಪೂರಿತವಾದ ಒಂದು ಬೆಳೆ ಅಂತಲೂ ಹೇಳ್ಬೋದು. ಹಾಗಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬದ್ಲಿ ಬೆಳೆ ನಾವು ಆಯ್ಕೆ ಮಾಡ್ಕೊಂಡ್ರೆ ವರ್ಷಕ್ಕೆ ಒಂದು ಇಲ್ಲ ಎರಡು ಬೆಳೆ ಮಾತ್ರ ನಾವು ತಗೋಬೋದು. ಆದರೆ ನಾವು ರೇಷ್ಮೆ ಕೃಷಿ ಆಯ್ಕೆ ಮಾಡ್ಕೊಂಡ್ರೆ ಏನಿಲ್ಲಪ್ಪ, ವರ್ಷಕ್ಕೆ ಏನಿಲ್ಲ ಅಂದ್ರೆ ಕೂಡ 5ರಿಂದ 6 ಬೆಳೆಗಳನ್ನು ನಾವು ತಗೋಬೋದು, ಲಾಭದಾಯಕ. ಯಾಕಂದರೆ ಲಾಭದಾಯಕ ಅನ್ನೋಕ್ಕಿಂತ ಮುಂಚೆ ನಾವು ಆದಷ್ಟು ಚೆನ್ನಾಗಿ ಬೆಳೆದ್ರೆ ಮಾತ್ರ, ಅದಕ್ಕೆ ಆಸಕ್ತಿ ಕೊಟ್ಟು ನಾವು ಬೆಳೆಸಿದ್ದೇವೆ ಆದರೆ ನಮಗೆ ಒಳ್ಳೆಯ ಪ್ರತಿಫಲ, ನಮಗೆ ಲಾಭದಾಯಕವಾಗಿ ನಮಗೆ ಸಿಕ್ಕೇ ಸಿಗ್ತದಂತ ನಾ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ದೇನು ಭಾಳ ದೂರ ಏನಿಲ್ಲ, ಇಲ್ಲೇ ಕೊಪ್ಪಳ ಸಮೀಪ ಕಲಿಗೇರಿ ಗ್ರಾಮದಲ್ಲಿ ನಾವು ಇರೋದು ಇವಾಗ. ಹಾಗಾಗಿ ಇಲ್ಲಿ ಆಜು ಬಾಜು ನಮ್ಮ ಕೊಪ್ಪಳ ಡಿಸ್ಟಿಕ್ ಒಳಗೆ ರೇಷ್ಮೆ ಕೃಷಿ ಭಾಳ ಕಡಿಮೆ ಇದೆ. ಹಾಗಾಗಿ ರೇಷ್ಮೆ ಕೃಷಿ ಭಾಳ ಕಡಿಮೆ ಇದೆ. ನಾ ಹೇಳೋದಿಷ್ಟೇ, ರೈತರು ಭಾಳ ಜನ ಆಗಬೇಕು, ಆಗಿ ಇದರ ಲಾಭ ತಗೋಬೇಕು. ಆ್ಯಕ್ಚುಲಿ ನಾವು ಹೇಳ್ಬೇಕಂದ್ರೆ ಇವಾಗ ನೀವು ನೋಡಿ ರೇಷ್ಮೆ ಶೆಡ್ಡು, ಈ ಶೆಡ್ಡು ಬಂದುಬಿಟ್ಟು ನಾವು 2 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ. ಇದಕ್ಕೆಲ್ಲ ಖರ್ಚು ಬಂತ. ಆದರೆ ನಮ್ಗೆ ಸರ್ಕಾರದಿಂದ, ರೇಷ್ಮೆ ಇಲಾಖೆಯಿಂದ ನಮಗೆ ಸುಮಾರು 1,20,000 ಹಿಂಗೆಲ್ಲ ನಮಗೆ ಸಬ್ಸಿಡಿ ಸಿಗುತ್ತೆ. ಅದೊಂದು ಸಿಗ್ಬೇಕಾಗಿದೆ. ವಾಪಸ್ ನಾವು ತಿರ್ಗಾ ಈ ಹಿಪ್ಪು ನೇರಳೆ ನಾವು ಗಿಡವನ್ನ ಏನು ಹಾಕ್ತೀವಲ್ಲ, ಈ ಹಿಪ್ಪು ನೇರಳೆ ನಾವು ಸಸಿ ಹಾಕ್ಬೇಕಾದ್ರೆ ನಮಗೆ ZP ಇಂದ ವಾಪಸ್ ಮತ್ತೆ ಒಳ್ಳೆ ಕಾರ್ಮಿಕ ಕಾರ್ಡಿನಿಂದ ನಮಗೆ ಕೂಡ ದುಡ್ಡು ಬರ್ತದೆ. ಈಗ ನಮ್ಗೆ ZPಲಿಂದ ನಾವು ತೊಗೊಂಡಿದ್ದು, ನಾವು ಖರ್ಚು ಮಾಡೋಕೆ ಒಂದು 20,000 ಎಲ್ಲ ಖರ್ಚು ಮಾಡ್ತೀವಿ. ZPಲಿಂದ 1 ಎಕರೆಗೆ ನಮಗೆ ಸರಿ ಸುಮಾರು 45,000 ರೂಪಾಯಿ ನಗದು ದುಡ್ಡನ್ನು ನಮಗೆ ಸಿಗುತ್ತೆ. ಅದೊಂದು ನಮಗೆ ಬೆನಿಫಿಟ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಮಾಡ್ಬೋದು. ಇವಾಗ ನೋಡ್ತಿರಲ್ಲ, ನಮ್ಮ ಶೆಡ್ ಇತ್ತಲ್ಲ, ಆಲ್ರೆಡಿ ಅದರಲ್ಲಿ ನಾವು ಹಾಕಿರೋ ಬೆಳೆ ಇದೆ, ಅಂದರೆ ರೇಷ್ಮೆ ಹುಳು ಬಂದಿದ್ದಾವೆ. ಇದು ನೋಡ್ಬೇಕಿದು ಆಲ್ರೆಡಿ ನಾವು ಇದನ್ನ ಕಟ್ ಮಾಡಿ ಆ ರೇಷ್ಮೆ ಹುಳಕ್ಕೆ ಮೇಯಕ್ಕೆ ಹಾಕಿದ್ದೀವಿ. ಹಂಗಾಗಿ ನಾವು ಕಟ್ ಮಾಡಿ ಅದಾದ್ಮ್ಯಾಗ ಹಿಂದ್ಲಿದೆ ಇನ್ನ ಹಿಂದ್ಲಿದೆ, ಆದ್ರೂ ಕೂಡ ನಾವು ದಿವಸಕ್ಕೆ 2 ಒಪ್ಪತ್ತು ಇಲ್ಲ 3 ಒಪ್ಪತ್ತು ಸೊಪ್ಪು ಕೊಡಲೇಬೇಕಾಗತ್ತೆ ನಾವು. ಯಾಕಂದರೆ ಮಧ್ಯಾಹ್ನ ಆ ಟೈಮಲ್ಲಿ ತಿಂದಿದ್ರೆ ನಾವು ಮೇಲೆ ಮೇಲೆ ಕೊಡ್ಬೇಕಾಗ್ತದೆ. ನೀವು ಆಮೇಲೆ ನಾವು ರೇಷ್ಮೆ ಮನೆಗೆ ಹೋಗ್ಬೇಕಾದ್ರೆ ನಿಮಗೆ ಗೊತ್ತಾಗ್ತದೆ, ತೋರಿಸ್ತೀವಿ ಯಾವ ರೀತಿ ಹುಳ ಮೇಯುತ್ತೆ, ಯಾವ ರೀತಿ ಹುಳ ನಾವು ಸೊಪ್ಪು ಕೊಡ್ತೀವಿ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ನೋಡ್ಬೋದು, ಈ ರೇಷ್ಮೆ ಕೃಷಿಯ ಒಳಗಡೆ ಮನೆ ಒಳಗಡೆ ಈ ರೀತಿ ಒಳಗ ನಾವು ಮಾಡ್ಕೋಬೇಕಾಗತ್ತೆ, step by step by step by ಅಂತಂದೇಳಿ. ಯಾಕಂದ್ರೆ ಆ ಹುಳುಗಳು ಮೇಯಕ್ಕೆ ಮತ್ತೆ ನಾವು ಸೊಪ್ಪು ಕೊಡ್ಲಿಕ್ಕೆ. ನೋಡ್ತಾ ಇದ್ರಿ, ಇವಾಗ ಆಲ್ರೆಡಿ ನಮಗೆ ಬಂದಿದ್ದಾವೆ, ಹುಳ ಇದಾವೆ, ಸೊಪ್ಪು ಕೂಡ ಕೊಟ್ಟಿದ್ದೀವಿ. ಕಾಣ್ತಿರ್ಬೋದು ನಿಮಗೆ ಅಲ್ಲಲ್ಲೇ ಹುಳು ಹುಳು ಈಗ ನೋಡ್ತಿರ್ಬೋದು, ಬಿಸಿಲು ಜಾಸ್ತಿ ಇರೋಕ್ಕೋಸ್ಕರ ಆ ಹುಳು ಎಲ್ಲ ಒಳಗಡೆ ಹೋಗಿರ್ತವೆ. ನಿಮಗೆ ಕಾಣ್ಬೋದು, ಒಂದೊಂದು ಕಾಣ್ತಿರ್ತವೆ. ಹಾಗಾಗಿ ಎಲ್ಲರೂ ಕೂಡ ಆಸಕ್ತಿಯಿಂದ ಯಾಕಂದ್ರೆ ಸಾಧನೆ ಮಾಡ್ಲೇಬೇಕಂದ್ರೆ ಒಂದಕ್ಕೆ ಸೀಮಿತವಾಗಿರಬಾರ್ದು. ಯಾಕಂದ್ರೆ ನಾನು ಇವಾಗ ಹೊಸಪೇಟೆ ಸ್ಟೀಲ್ ಲಿಮಿಟೆಡ್ ಕಂಪನಿ ಒಳಗೆ ಎಂಪ್ಲಾಯ್ ಕೆಲಸ ಮಾಡುತ್ತಾ ಮತ್ತು ಈ ರೇಷ್ಮೆ ಕೃಷಿಯಲ್ಲಿ ನಮ್ಮ ತಂದೆಯವರ ಆಸೆಯಂತೆ ನಾವು ರೇಷ್ಮೆ ಕೃಷಿಯ ಮಾಡುತ್ತಾ ಅದರೊಳಗೆ ಜೈ ಕರ್ನಾಡು ರಕ್ಷಣಾ ಸೇನೆಯ ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ಕ್ಷಮೆ ಇರಲಿ, ಏನಪ್ಪ ಈತ ಈ ತರ ಮಾಡ್ತಿದ್ದಾನೆ, ಈ ತರ ಹೇಳ್ತಿದ್ದಾನೆ ಅಂತ ಸುಳ್ಳಲ್ಲ, ಇದು ನಿಜನೇ. ರಾಜ್ಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ, ಕನ್ನಡ ಪರ ಹೋರಾಟಗಾರನಾಗಿ.